ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳೋಕ್ಕಾಗಲ್ಲ. ಇದೇನು ಯಾವಾಗಲೂ ಇವನು ಹುಷಾರಿಲ್ಲ ಅಂತ ಹೇಳ್ತಾನೆ ಇರ್ತಾಳೆ ಅಂತ ನೀವೆಲ್ಲ ಅನ್ಕೋಬೋದು. ಸ್ವಲ್ಪ ಹುಷಾರಿಲ್ಲ, ಹುಷಾರಾಗ್ತಾ ಇದ್ದೀನಿ, ಇಂಜೆಕ್ಷನ್ ಹಾಕಿಸ್ಕೊತಾ ಇದ್ದೀನಿ. ಏನಪ್ಪ ಅಂದರೆ, ತುಂಬ ಜನ ಕ್ವಶನ್ಸ್ನ ಕೇಳ್ತಾ ಇದ್ರಿ ನನ್ನ ಬಗ್ಗೆ, ನಮ್ಮ ಪಾಪು ಬಗ್ಗೆ, ನಮ್ಮ ಮನೆ ಬಗ್ಗೆ ಎಲ್ಲ. ಈ ವಿಡಿಯೋದಲ್ಲಿ ನಾನು ಕ್ಲಾರಿಟಿ ಕೊಡೋಣ ಅಂತ ಬಂದಿದ್ದೀನಿ. ಅಂದರೆ ನಾನು ಆಯುಧ ಪೂಜೆ ವಿಡಿಯೋದಲ್ಲಿ ತುಂಬ ತುಂಬ ಕ್ವಶನ್ಸ್ ಬಂದಿದ್ವು, ಬಟ್ ಅದು ಯಾವುದಕ್ಕೂ ಆನ್ಸರ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಇನ್ನು ಅಲ್ಲೇ ಆಯುಧ ಪೂಜೆ ಮುಗಿದು ದೀಪಾವಳಿ ಹಬ್ಬ ಕೂಡ ಮುಗಿಯೋಕ್ಕೆ ಬಂತು, ಆದರೂ ವಿಡಿಯೋ ಮಾಡಿಲ್ಲ. ಬಟ್ ಈ ವಿಡಿಯೋದಲ್ಲಿ ಕ್ಲಾರಿಟಿ ಕೊಡೋಣ ಅಂತ ಬಂದಿದ್ದೀನಿ. ಹಾಗೆ ನೀವು ಯಾರಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ Varshitha Vlogs YouTube ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ಯಾವ್ಯಾವ ರೀತಿ ಕ್ವಶನ್ ಬಂದಿದೆ, ಏನೇನು question ಕೇಳಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಲತಾ KV ಅನ್ನೋರು ಕೇಳಿದ್ದಾರೆ, ವರ್ಷಿತಾ ಏನು ಅಂಗಡಿ ಮಾಡಿದ್ದೀರಾ, ನೀನು ನೋಡ್ಕೋತೀಯಾ ಅಂಗಡಿನ ಅಂತ ಕೇಳಿದ್ದಾರೆ. ಹ್ಞೂ ಸಿಸ್ಟರ್, ನಾನೇ ನೋಡ್ಕೋತಾ ಇರೋದು. ನೆಕ್ಸ್ಟು ಸುಲಕ್ಷ ಅನ್ನೋರು ಹೇಳಿದ್ದಾರೆ, ಹೊಸ ಅಂಗಡಿ, ಹೊಸ ಕೆಲಸ, ಹೊಸ ಜೀವನ, ಹೊಸದಾಗಿ ಶುರು ಮಾಡಿದೀಯಾ, ಒಳ್ಳೇದಾಗಲಿ ನಿಂಗೆ ಅಂತ ಆಲ್ the best ಹೇಳ್ತಾ ಇದ್ದಾರೆ. ಅವ್ರಿಗೂ ಕೂಡ ತುಂಬ ಅಂದರೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನೇತ್ರ ವಿಲಾಕ್ಸ್ ಅವರು, ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ ಸಿಸ್ಟರ್, ನೈಸ್ ಲಾಗ್, ಎಲ್ಲ ಗಾಡಿಗಳು ನಿಮ್ಮ ಮನೇಲಿ ಅಷ್ಟೊಂದು ಗಾಡಿಗಳಿದಾವ ಅಂತ ಕೇಳಿದರೆ. ಇದು ರಿಪೀಟೆಡ್ ಕ್ವಶನು. ಹೌದು, ಅವೆಲ್ಲ ಗಾಡಿಗಳು ನಮ್ಮದೇನೆ. ನೆಕ್ಸ್ಟು ಪ್ರಕಾರ ಸಿಸ್ಟರ್, ಚೆನ್ನಾಗಿ ಪೂಜೆ ಮಾಡಿದ್ದೀರಾ ಅಂತ ಕೇಳಿದ್ದಾರೆ. Thank you sister. Ramya sister, ಪೂಜೆ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿದ್ದಾರೆ. ಮತ್ತು ಸೌಜನ್ಯ ಸಿಸ್ಟರು ಕೂಡ ಪೂಜೆ ಚೆನ್ನಾಗಿತ್ತು, ಹೊಸ ಆರಂಭಕ್ಕೆ ಒಳ್ಳೇದಾಗಲಿ ಅಂತ ಅವರು ಕೂಡ ಆಲ್ the best ಹೇಳಿದ್ದಾರೆ. ನೆಕ್ಸ್ಟು ಪುಷ್ಪಲತಾ ಶಿವಕುಮಾರ್ ಅನ್ನೋರು ಏನು ಕೇಳಿದ್ದಾರೆ ಅಂದರೆ, ಇಷ್ಟೊಂದು ಆಟೋಗಳು ಎಲ್ಲ ನಿಮ್ಮದೇನಾ ವರ್ಷಿತಾ? ನಾವು ಅಷ್ಟೇ ಚಿಕ್ಕ ವಯಸ್ಸಿನಲ್ಲಿ ಕುಂಬಳಕಾಯಿ ಒಡೆದಾಗ ದುಡ್ಡು ತಗೊಳ್ಳೋಕ್ಕೆ ಹೋಗ್ತಿದ್ವಿ, ಈಗ ಅದೆಲ್ಲ ಇಷ್ಟ ಆಗಲ್ಲ ಅಲ್ವಾ? ಆಫೀಸ್ ಪೂಜೆ ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಿಮಗೂ ಕೂಡ ಆಲ್ the best ಅಂತ ಅವ್ರು ಹೇಳಿದ್ದಾರೆ. ಅವ್ರಿಗೂ ಕೂಡ ತುಂಬ ಅಂದರೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ಸುಲಕ್ಷ ಸಿಸ್ಟರ್, ಹೆಣ್ಣು ಮಕ್ಕಳು ಪೂಜೆ ಮಾಡುವಾಗ ಗಂಟೆ ಬಾರಿಸಬಾರ್ದು ದೇವ್ರಿಗೆ ಅಂತ ಹೇಳಿದ್ದಾರೆ. ಬಟ್ ಗೊತ್ತಿರಲಿಲ್ಲ, ನಮ್ಮ ಲಿಂಗಾಯತರಲ್ಲಿ ನಾವೆಲ್ಲ ಗಂಟೆನ ಬಾರಿಸ್ತೀವಿ. It's okay. Next Next Rajkumari life style Kannada vlog ಅವ್ರು ಕೇಳಿದ್ದಾರೆ, ಇವಾಗ ಓಪನ್ ಮಾಡಿದ್ದೀರಾ ಸೈಬರ್ ಸೆಂಟರ್ ಸಿಸ್ಟರ್, ಒಳ್ಳೇದಾಗಲಿ ಅಂತ ಕೇಳ್ತಾ ಇದ್ದಾರೆ. ಹ್ಞೂ ಸಿಸ್ಟರ್, ಇವಾಗ ತಾನೇ ಶುರು ಮಾಡಿದ್ದೀವಿ. Thank you sister. Next Latha KV ಅವ್ರು ಕೇಳಿದ್ದಾರೆ, ಏನು ಕಂಪ್ಯೂಟರ್ ಅಂಗಡಿನ ಅಂತ. ಹೌದು, ಕಂಪ್ಯೂಟರ್ ಸೆಂಟರ್ ಇದು. ನಿಮ್ಗೆ ಏನೇ ಡೌಟ್ಸ್ ಇದ್ರು ರೇಷನ್ ಕಾರ್ಡು ಪ್ರತಿಯೊಂದ್ರ ಬಗ್ಗೆನೂ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ ನಿಮ್ಗೆ ಆಲ್ರೆಡಿ ಹೇಳ್ತಾನೆ ಬಂದಿದ್ದೀನಿ. ಹೌದು, ಹೊಸ ಅಂಗಡಿ. ಇವಾಗ ನಾನೇ ಇವಾಗ ಅಂಗಡಿನ ನೋಡ್ಕೋತಾ ಇರೋದು. ಅಂದರೆ ಮುಂಚೆ ನನ್ನ ಹಸ್ಬೆಂಡ್ ನೋಡ್ಕೋತಾ ಇದ್ರು. ಅವ್ರಿಗೆ ಇವಾಗ ಗ್ರಾಮ ಒನ್ ID ಆಗಿದೆ ಗೌರ್ಮೆಂಟಿಂದ. ಅವರು ಆ ಅಂಗಡಿ ನೋಡ್ಕೋತಾ ಇದ್ದಾರೆ. ಇವಾಗ ನಾನು ಬಾಣೆತನದಲ್ಲಿದ್ದೆ ಅಲ್ವಾ, ಅವಾಗಿಂದ ನೋಡ್ಕೊಳಕ್ಕಾಗಿಲ್ಲ, ಪಾಪು ಇದ್ನಲ್ವಾ. ಇವಾಗ ನಾನು ಫ್ರೀ ಮಾಡಿಕೊಂಡು, ನಾನು ಪಾಪು 1.5 ವರ್ಷ ಅಲ್ವಾ, ನಮ್ಮ ಅತ್ತೆಯವ್ರು ನೋಡ್ಕೋತಾರೆ. ನಾನು ಇವಾಗ ಬಂದು ಈ ಅಂಗಡಿ ನೋಡ್ಕೋತಾ ಇದ್ದೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಆದಷ್ಟು ನಿಮಗೆ ಕ್ಲಾರಿಟಿ ಕೊಡೋಕ್ಕೆ ಪ್ರಯತ್ನನ ಪಡ್ತೀನಿ. ನೆಕ್ಸ್ಟ್ ಏನಪ್ಪ ಅಂದರೆ, ಮತ್ತೆ ಏನಪ್ಪ ಅಂದರೆ, ನನ್ನ ಮಗನ ಬಗ್ಗೆ ತುಂಬ ಜನ ಕೇಳ್ತಿದ್ರಿ, ಪಾಪು ಓಡಾಡ್ತಾನ, ಹೇಗಿದ್ದಾನೆ ಅಂತ ಎಲ್ಲ ಕೇಳ್ತಾ ಇದ್ರಿ. ಪಾಪು ಚೆನ್ನಾಗಿದ್ದಾನೆ, ಅವನು ಓಡಾಡ್ತಾ ಇದ್ದಾನೆ. ಅದೆಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಯಾವ ರೀತಿ ಇದ್ದಾನೆ ಅಂತ ಎಲ್ಲ. ತುಂಬ ಜನ ಪಾಪು ಬಗ್ಗೆನೇ ಕೇಳ್ತಾ ಇದ್ರಿ, ವಿಡಿಯೋ ಮಾಡೋಕ್ಕಾಗಿಲ್ಲ. ಕೆಲವೊಂದು ವಿಡಿಯೋಗಳು ನಾನು ಮಾಡಿ ಅಪ್ಲೋಡ್ ಮಾಡ್ತಾ ಇರೋದೇ ಹೆಚ್ಚು. ಬಟ್ ವಿಡಿಯೋ ಮಾಡದೆ ಬಿಟ್ಟರೆ ವ್ಯೂಸ್ ಕೂಡ ಡೌನ್ ಆಗುತ್ತೆ, ನಮ್ಮ ಚಾನಲ್ಗೆ ಎಫೆಕ್ಟ್ ಆಗುತ್ತೆ ಅಂತ ವೀಡಿಯೋಸ್ನ ಬಿಡ್ತಾ ಇದ್ದೀನಿ. ಲಾಗ್ಸ್ ಮಾಡಿ ಅಂತ ಕೇಳ್ತಾ ಇದ್ದೀರಾ, ಬಟ್ ನಾನು ನಿಮ್ಗೆ ಮಾಡೋಕ್ಕಾಗ್ತಿಲ್ಲ. ಒಂದೇ ಒಂದು ವಿಡಿಯೋನ ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದರಲ್ಲಿ ಪಾಪು ಓಡಾಡೋದು, ಪಾಪು ಮಾತಾಡೋದು ಎಲ್ಲ ಇದೆ. ತುಂಬ ಜನ ಕೇಳ್ತಾ ಇದ್ರಿ, ನೀವೆಲ್ಲರೂ ನನ್ನ ಮಗನ ಬಗ್ಗೆ ವಿಚಾರಿಸ್ಕೋತೀರಲ್ವಾ, ಅದಕ್ಕೆ ನಾನು ನಿಮ್ಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಯಾರೂ ಹಂಗೆಲ್ಲ ಕೇಳಲ್ಲ ಅಲ್ವಾ. ಆಮೇಲೆ ನಮ್ಮ ಪಾಪುನು ಡಿಂಪು ಹೇಗಿದ್ದಾನೆ, ನಮ್ಮ ಪಾಪು ಹೆಸರು ಕೆಲವ್ರಿಗೆ ಗೊತ್ತಿಲ್ಲ, ಹೊಸಬ್ರು ಯಾರು ನೋಡ್ತಾ ಇದ್ರಿ ಡಿಂಪು ಅಂತ. ತುಂಬ ಜನ ಡಿಂಪು ಹೇಗಿದ್ದಾನೆ, ಓಡಾಡ್ತಾನ, ಏನು ಮಾಡ್ತಾ ಇದ್ದಾನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅವನ ಕೈಯಲ್ಲೇ ನಿಮ್ಗೆ ಆಯ್ ಅಂತ ಹೇಳಿಸ್ತೀನಿ, ಯಾವ ರೀತಿ ಆಗಿದ್ದಾನೆ ಅಂತ ನೋಡೋರಂತೆ. ಯಾಕೆಂದರೆ ತುಂಬ ಜನ ನನ್ನ ಮಗನ ಮೇಲೆ ಎಷ್ಟು ಪ್ರೀತಿ ವಿಶ್ವಾಸ ಇಟ್ಟಿದ್ದೀರಾ, ನಿಮಗೆ ತೋರಿಸ್ಲಿಲ್ಲ ಅಂದರೆ ಹೇಗಲ್ವಾ. ಅದಕ್ಕೋಸ್ಕರ ಒಂದೇ ಒಂದು ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲ ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ, ಅಪ್ಲೋಡ್ ಮಾಡ್ತೀನಿ. ತುಂಬ ಜನ ಇದನ್ನ ಕ್ವಶನ್ಸ್ ಕೇಳ್ತಾನೆ ಇದ್ರಿ, ಪಾಪು ಹೇಗಿದ್ದಾನೆ, ಆಮೇಲೆ ನಿಮ್ಮದೇ ಆಟೋನಾ, ನಿಮ್ಮದೇ ಸೈಬರಾ, ನಿಮ್ಮದೇ ಅಂಗಡಿನ, ಏನು ಹೇಳಿ ಹೇಳಿ ಅಂತ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಾನು ನಿಮಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಸ್ವಲ್ಪ ರೋಡ್ ಸೈಡ್ ಇರೋದ್ರಿಂದ ಗಾಡಿಗಳ ಸೌಂಡು ನೆಕ್ಸ್ಟ್ ಇನ್ನೂ ಒಬ್ರು ಕೇಳಿದ್ರು ಯೂಟ್ಯೂಬ್ ದುಡ್ಡು ಬಂತ ಅಂತ. ಇನ್ನೇನು ಬರೋ ಹತ್ರದಲ್ಲಿದೆ. ಬಂದಮೇಲೆ ನೆಕ್ಸ್ಟು ನಿಮ್ಮ ಜೊತೆ ಆ ಖುಷಿ ವಿಚಾರನ ಹಂಚ್ಕೋತೀನಿ. ನಿಮ್ಮ ಸಪೋರ್ಟಿಂದನೇ ನಾನು ಇಲ್ಲಿ ಗಂಟ ಬರೋಕ್ಕೆ ಸಾಧ್ಯ ಆಗಿರೋದು. ನಿಮ್ಮೆಲ್ಲರ question ಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಯಾರ್ಯಾರೆಲ್ಲ ಸಪೋರ್ಟ್ ಮಾಡಿದ್ರಿ, ನಿಮ್ಮೆಲ್ರಿಗೂ ತುಂಬ ಹೃದಯ ಧನ್ಯವಾದಗಳು. ಹೀಗೆ ಕಡೆ ತನಕ ಸಪೋರ್ಟ್ ಮಾಡ್ತಾ ಇರಿ. ನನ್ನ ಪಾಪು ಬಗ್ಗೆ ತುಂಬ ಜನ question ಕೇಳ್ತಾನೆ ಇದ್ರಿ, ಈ ವಿಡಿಯೋದಲ್ಲಿ ಕ್ಲಾರಿಟಿ ಕೊಟ್ಟಿದ್ದೀನಿ. ನೆಕ್ಸ್ಟು YouTube Payment ಬಗ್ಗೆನೂ ಕೇಳ್ತಾ ಇದ್ರಿ. ಆದಷ್ಟು ಬೇಗ ಇನ್ನೇನು ಶೀಘ್ರದಲ್ಲಿ ಖಂಡಿತ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಖುಷಿ ದಿನಕ್ಕೋಸ್ಕರ ನಾನು ಇಷ್ಟು ವರ್ಷ ಕಷ್ಟ ಬಿದ್ದಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇ ಮಾಡ್ಕೋತೀನಿ. ಇನ್ನೇನು ಹತ್ರದಲ್ಲೇ ಇದ್ದೀನಿ, ನೋಡೋಣ ನನ್ನ ಕೈಗೆ ಯಾವಾಗ ಪೇಮೆಂಟ್ ರಿಸೀವ್ ಆಗುತ್ತೆ ಏನು ಅಂತ. ಆ ವಿಡಿಯೋಗೋಸ್ಕರ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದೀರಾ, ನಾನು ಆಡ್ಕೊಂಡವರು ಎಲ್ಲ ಅಂತ ಗೊತ್ತು. ಅದ್ರ ಬಗ್ಗೆ ಎಲ್ಲ ಈ ವಿಡಿಯೋದಲ್ಲಿ ಹೇಳೋದು ಬೇಡ, ಆ ವಿಡಿಯೋದಲ್ಲೇ ಖುಷಿ ವಿಚಾರನ ಹೇಳ್ಕೊಳ್ಳೋಣ. ಇಷ್ಟೇ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ನನ್ನ ಮಗುನ ನೋಡೋಕ್ಕೋಸ್ಕರ ನೀವೆಲ್ಲ ವೆಯ್ಟ್ ಮಾಡ್ತಾ ಇರಿ.